ಪೋತಂತ. ನಮಸ್ಕಾರ ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಬನ್ನಿ, ಇವತ್ತಿನ ದಿನ ನಾನು ಲೇಪಾಕ್ಷಿಗೆ ಬಂದಿದ್ದೀನಿ. ಯಾವ ರೀತಿ ದೇವಸ್ಥಾನ ಇದೆ, ಫಸ್ಟ್ ಟೈಮ್ ನಾನು ಬಂದಿರೋದು. ಒಳಗಡೆ ದೇವಸ್ಥಾನ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಹಾಂ, 9 ಗಂಟೆವರೆಗೂ ತೆಗ್ದಿರುತ್ತಂತೆ. ಬನ್ನಿ ನೋಡೋಣ. ನೋಡಿ, ಈಗಿಂದ ಹೋಗ್ಬೋದು. ಇಲ್ಲಿ ಕ್ಲೋಸ್ ಮಾಡಿದ್ದಾರೆ, ಮುಂದ್ಗಡೆಯಿಂದ ಹೋಗೋಣ. ಮಧ್ಯಾಹ್ನ ಬಂದರೆ ತುಂಬ ಬಿಸಿಲಿರುತ್ತೆ, ಎಲ್ಲ ಕಲ್ಲುಗಳು. ಸಾಯಂಕಾಲ ಬಂದರೆ ಸ್ವಲ್ಪ ತಣ್ಣಗಿರುತ್ತೆ, ಇಲ್ಲ ಬೆಳಗ್ಗೆ ಬರಬೇಕು. 10 ಗಂಟೆ ಒಳಗಡೆ ಬಂದರೆ ಬಿಸಿಲು ಕಡಿಮೆ ಇರುತ್ತೆ. ಈಗ ನಾವು ಸಾಯಂಕಾಲ ಬಂದಿರೋದ್ರಿಂದ ನಮ್ಗೆ ತಣ್ಣಗಾಗಿದೆ. ನೋಡಿ, ಇಲ್ಲೆಲ್ಲ ಪಾರ್ಕ್ ಥರ ಎಲ್ಲ ಮಾಡಿಕೊಂಡು ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ ಸುತ್ತ. ನೋಡ್ತಾ ಇದ್ದೀರಲ್ಲ, ಬನ್ನಿ ನೋಡೋಣ. ಆಧುನಿಕತೆ, ಯಂತ್ರೋಪಕರಣಗಳು ಇಲ್ಲದಂತಹ ಸಂದರ್ಭದಲ್ಲಿ ಕೂಡ ನಮ್ಮ ಹಿರಿಯರು ಅದೆಷ್ಟೋ ಅದ್ಭುತನ ಸೃಷ್ಟಿ ಮಾಡಿದ್ದಾರೆ ಸ್ನೇಹಿತರೆ. ಈ ರೀತಿಯಾದ ಅದ್ಭುತದಲ್ಲಿ ಶತಶತಮಾನದಿಂದಲೂ ತನ್ನ ವೈಭವಕ್ಕೆ ಸಾಕ್ಷಿಯಾಗಿ ನಿಂತಿರುವಂತಹದ್ದೇ ಈ ಲೇಪಾಕ್ಷಿ ಆಗಿದೆ. ಈ ಲೇಪಾಕ್ಷಿ ನಮ್ಮ ಕರ್ನಾಟಕದ ಗಡಿಯಲ್ಲಿ ಹಾಗೆ ಆಂಧ್ರ ಪ್ರದೇಶಕ್ಕೆ ಸೇರಿರುವ ಅನಂತಪುರ ಜಿಲ್ಲೆಯಲ್ಲಿ ಇದಿದೆ. ಇದು ರಾಮಾಯಣ ಕಾಲದ ನಂಟನ್ನು ಕೂಡ ಹೊಂದಿದೆ ಅಂತ ಹೇಳ್ತಾರೆ. ಶ್ರೀರಾಮಚಂದ್ರರು ಇಲ್ಲಿಗೆ ಬಂದಿದ್ದಾಗಿ ಗುರುತುಗಳು ಕೂಡ ಇದೆ ಅಂತ ಇಲ್ಲಿ ನಂಬಿಕೆ ಇದೆ. ಇದು 16ನೇ ಶತಮಾನದಲ್ಲಿ ನಿರ್ಮಿತವಾಗಿರುವಂತಹ ದೇವಸ್ಥಾನ ಇದು. ನೋಡಿ, ನೀವೇನ್ ನೋಡ್ತಾ ಇದ್ದೀರಾ, ಇದೆಲ್ಲ ದೊಡ್ಡ ದೊಡ್ಡ ಕಲ್ಲುಗಳು. ಪ್ಲಾಸ್ಟ್ರಿಂಗ್ ಇಲ್ದಂಗೆನೆ ನೋಡಿ, ಒಂದು ಕಲ್ ಮೇಲೊಂದು ಕಲ್ ಮೇಲೊಂದು ಅಂತ ನಿಲ್ಲಿಸಿ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಈ ದೇವಸ್ಥಾನನ ಕಟ್ಟಿದ್ದಾರೆ. ನೀವೇ ಗಮನಿಸ್ಕೊಳ್ತಾ ಹೋಗಿ. ಈ ಒಂದು ದೇವಸ್ಥಾನದ ಬಗ್ಗೆ ಸ್ಕಂದ ಪುರಾಣದಲ್ಲಿ ಕೂಡ ನಮಗೆ ಕುರುಹುಗಳು ಸಿಗುತ್ತದೆ ಅಂತ ಹೇಳ್ತಾರೆ. ಈ ಶಿವನ ವೀರಭದ್ರ ರೂಪಕ್ಕೆ ಸಮರ್ಪಿತವಾಗಿರುವಂತಹ 108 ಶಿವಾಲಯಗಳಲ್ಲಿ ಈ ಲೇಪಾಕ್ಷಿ ಕೂಡ ಒಂದು. ಇದು ವಿಜಯನಗರ ಅರಸರ ಆಳ್ವಿಕೆಯ ಸಮಯದಲ್ಲಿ ಈ ದೇವಸ್ಥಾನ ನಿರ್ಮಾಣಗೊಂಡಿದ್ದು, ಹಾಗೆ ಇದು ವಿಜಯನಗರ ವಾಸ್ತುಶಿಲ್ಪದ ಅದ್ಭುತವನ್ನು ನಮಗೆ ತೋರಿಸುತ್ತದೆ.
ಇದು ಕರ್ನಾಟಕದ ಗಡಿನಲ್ಲಿ ಇರೋದ್ರಿಂದ ಕನ್ನಡ ಶಾಸನಗಳು ಕೂಡ ಇಲ್ಲಿ ಸಿಗುತ್ತದೆ. ಇದು ನಮ್ಮ ಮನಸ್ಸಿಗೆ ಮುದವನ್ನು ನೀಡುವಂತಹ ಅಪೂರ್ವ ಧಾರ್ಮಿಕ ತಾಣ ಇದಾಗಿದೆ ಸ್ನೇಹಿತರೆ. ಇದು ನಮ್ಮ ಬೆಂಗಳೂರಿಂದ 140 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಈ ಲೇಪಾಕ್ಷಿ ಎಂದ ಹೆಸರು ಬರೋದು ಕೂಡ ರಾಮಾಯಣದ ಒಂದು ಕತೆ ಇದಕ್ಕೆ ನಂಟು ಹಾಕೊಂಡಿದೆ. ರಾವಣಾಸುರನು ಸೀತೆಯನ್ನು ಅಪಹರಿಸಿದಂತಹ ಸಂದರ್ಭದಲ್ಲಿ ಜಟಾಯು ಅಡ್ಡ ಬಂದಾಗ ರಾವಣಾಸುರನು ಅದರ ರೆಕ್ಕೆಯನ್ನು ಕತ್ತರಿಸ್ತಾನೆ. ಹಾಗೆ ಶ್ರೀರಾಮಚಂದ್ರನು ಬರುವುದನ್ನೇ ಕಾಯ್ತಾ ಆ ಜಟಾಯು ಪಕ್ಷಿ ಸೀತೆಯನ್ನು ಅಪಹರಿಸ್ಕೊಂಡು ಹೋಗಿರುವಂತಹದ್ದನ್ನ ಶ್ರೀರಾಮಚಂದ್ರನಿಗೆ ಹೇಳ್ತಾನೆ. ಗಾಯಗೊಂಡಂತಹ ಪಕ್ಷಿಯನ್ನು ಶ್ರೀರಾಮಚಂದ್ರನು ತನ್ನ ತೋಳುಗಳಿಂದ ಎತ್ತಿ ಕರುಣೆಯಿಂದ ಅದರ ಪ್ರಜ್ಞೆಯನ್ನು ಮರಳಿ ಪಡೆಯಲು ಸಹಾಯ ಮಾಡ್ತಾನೆ. ಆ ಸಂದರ್ಭದಲ್ಲಿ ಶ್ರೀರಾಮನು ಜಟಾಯುವನ್ನು ಕುರಿತು ಲೇ ಪಕ್ಷಿ ಎದ್ದೇಳು ಅಂತ ಹೇಳ್ತಾನೆ. ಅಂದ್ರೆ ಲೇ ಪಕ್ಷಿ ಎದ್ದೇಳು ಅನ್ನೋದನ್ನೇ ಮುಂದೆ ಕ್ರಮೇಣವಾಗಿ ಅದು ಲೇಪಾಕ್ಷಿ ಎಂಬ ಹೆಸರಾಯಿತು ಎನ್ನೋ ನಂಬಿಕೆ ಇದೆ. ಆಮೇಲೆ ಇಲ್ಲಿ ಒಂದು ಸೀತಾದೇವಿಯ ಬೃಹದಾಕಾರದ ಹೆಜ್ಜೆ ಗುರುತು ಕೂಡ ಇಲ್ಲಿದೆ. ಇಲ್ಲಿ ನಾವು ನೋಡುವಂತ ಏನ್ ಶಿವಲಿಂಗ ಇದೆ, ಸ್ವಲ್ಪ ಇದು ವಿಭಿನ್ನವಾಗಿದೆ. 7 ಹೆಡೆಯ ಸರ್ಪ ಶಿವಲಿಂಗವನ್ನು ಸುತ್ತಿಕೊಂಡಿರುವಂತೆ ಈ ಶಿವಲಿಂಗ ಸುಂದರವಾಗಿ ನಮಗೆ ಕಾಣಿಸುತ್ತೆ. ಹಾಗೆ ಇದು ಒಂದು ಲೇಪಾಕ್ಷಿಯ ಪ್ರಮುಖ ಆಕರ್ಷಣೆಯಲ್ಲಿ ಇದೊಂದಾಗಿದೆ. ಹಾಗೆ ಇದು ಏನು ನಾವು ಇದ್ರ ಹಿಂದ್ಗಡೆ, ಹಾಗೆ ಈ ಬಂಡೆನಲ್ಲಿ ಹಿಂದ್ಗಡೆ ಒಂದು ಗಣಪತಿಯ ಸುಂದರವಾಗಿರುವಂತಹ ಒಂದು ದೊಡ್ಡ ಗಣಪತಿಯ ವಿಗ್ರಹ ಇದೆ. ಇದು ಕೂಡ ಅತ್ಯಂತ ಸುಂದರ ಶಿಲ್ಪ ಇದಾಗಿದೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಇದು ಕೆಲವೆಲ್ಲ ಮೂವೀಸ್ನಲ್ಲೆಲ್ಲ ಇದನ್ನ ಶೂಟ್ ಮಾಡಿರ್ತಾರೆ. ಇದಂತೂ ತುಂಬಾ ಚೆನ್ನಾಗಿದೆ. ಒಂದೇ ಕಲ್ಲಲ್ಲಿ ಇದು ಕೆತ್ತಿರೋ ಅಂಥದ್ದು. ಎಷ್ಟು ಅದ್ಭುತವಾಗಿದೆ ಈ ಒಂದು ಲೇಪಾಕ್ಷಿ ದೇವಸ್ಥಾನ ಅಂದ್ರೆ ಪ್ರತಿಯೊಬ್ಬರು ನೋಡಲೇಬೇಕಾಗಿರುವಂತಹ ಇದು ಒಂದು ದೇವಸ್ಥಾನ ಸ್ನೇಹಿತರೆ. ಇದು ಒಂದು ಪಾರ್ಟ್, ಇದು ಹೊರಗಡೆ ಇರುವಂತಹ ಈ ದೃಶ್ಯನ ನಾನು ಸೆರೆ ಹಿಡಿದು ಇದು ವಿಡಿಯೋ ಮಾಡಿದ್ದೀನಿ. ಒಳಗಡೆ ಇರುವಂಥದ್ದನ್ನ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ನಾನು ತೋರಿಸ್ತೀನಿ. ಹಾಗೆ ಈ ಒಂದು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಲೈಕ್ ಮಾಡೋದ್ರಿಂದ ನನಗೆ ತುಂಬ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ಮಾಡುವಂತಹ ಹುರುಪು ಸಿಗುತ್ತೆ ಸ್ನೇಹಿತರೆ. ಹಾಗಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಇಲ್ಲಿಗೆ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.